ಶಾಸಕರುಗಳು, ಮಾಜಿ ಸಚಿವರುಗಳು ಮತ್ತು
ಮಂಜಣ್ಣ, ಲೋಗ ಈ ಕಡೆ ಹಿಡಿಯೋ, ವಾಯ್ಸ್ ಬರ್ತಿಲ್ಲ. ಲೇ ಮಂಜಣ್ಣ,
ಮೊನ್ನೆ ನಡೆದಂಥ ವಿಧಾನಸಭಾ ಚುನಾವಣೆ ಸ್ಪರ್ಧೆ ಮಾಡಿದಂಥ ನಮ್ಮ ಮುಖಂಡರುಗಳು,
ಲೋಗ ಈ ಕಡೆ ಹಿಡಿ.
ಜಾಗ ಬಿಡ್ದಂದ್ರೆ ಒಂಚೂರು ಮುಂದೆ ನೀವು ಇಬ್ಬರು ಹಿಂಗೆ ಅಡ್ಡ ಇಡ್ತೀರಿ.
ಅನೇಕ ಮುಖಂಡರುಗಳು
ಇದು ಶೋಲ್ಡ್ರ್ ಕ್ಯಾಮ್ರಾ ಬರ್ತೈತೆ ಅದಕ್ಕೆ ನೀವು
ದಾವಣಗೆರೆ ಲೋಕಸಭೆಗೆ ಈ ಬಾರಿ ಬದಲಾವಣೆ ಮಾಡಬೇಕು, ಹೊಸ ಮುಖ ಕೊಡ್ಬೇಕಂತೇಳಿ ನಾವೆಲ್ಲ ವಿನಂತಿ ಮಾಡ್ತೀವಿ.
ಶಿವ ಲೇ ನೀನು ಪೂರ
ದೆಹಲಿಗೂ ಭೇಟಿ 2 ಬಾರಿ ಭೇಟಿ ಮಾಡಿದ್ವಿ.
ಚೂರು ಅಡ್ಡ ಬಿಡ್ರಿ,
ನಮ್ಮ ರಾಜ್ಯ ನಾಯಕರನ್ನ, ರಾಜ್ಯಾಧ್ಯಕ್ಷನ ಯಡಿಯೂರಪ್ಪನವ್ರನ್ನ, ರಾಷ್ಟ್ರೀಯ ನಾಯಕರೆಲ್ಲ ಭೇಟಿ ಮಾಡಿ
ಒಂಚೂರು ಬಿಡ್ರಿ. ಹಾಂ ಹಾಂ ಈಗ ಬಿಡ್ರಿ. ಏ ಶಶಿಯಣ್ಣ, ಶಿವು ನಿಂದು LCD ಬರ್ತೈತ್ಲೆ, ಆ ಕಡೆಗೆ ಇಟ್ಕೊಳ್ಳಿ.
ಕೊಡ್ಬೇಕಂತ ವಿನಂತಿ ಮಾಡಿದ್ವಿ.
ಹಾಂ ಓಕೆ,
ಒಂದು, ನಾವೆಲ್ಲ ಒಟ್ಟಾಗಿ ಸೇರಿ ತೀರ್ಮಾನ ಮಾಡಿದ್ವಿ. ಪ್ರಾರಂಭದಲ್ಲಿ 4 ಜನ ಇದ್ವಿ, ಡಾಕ್ಟರ್ ರವಿಕುಮಾರ್, ಅಜಯ್, ಶಿವಸ್ವಾಮಿ, ನಾನು ಒಳಗೊಂಡಂತೆ.
ಆ ಕಡೆಗೆ ತಿರ್ಗಿ, ಆ ಕಡೆಗೆ
ನಂತರ ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ಅಜಯ್, ನಾವೆಲ್ಲ ಒಟ್ಟಾಗಿ ಸೇರಿ ತೀರ್ಮಾನ ಯೋಚನೆ, ರವೀಂದ್ರನಾಥ್ ಎಲ್ಲ ಯೋಚನೆ ಮಾಡಿ, ಒಂದು ಜಾತ್ಯತೀತ ಕೊಟ್ಟರೆ ನನಗೆ ನಾನು ಸ್ಪರ್ಧೆ ಮಾಡೋಕ್ಕೆ ಸಿದ್ಧ ಅಂತೇಳಿ.
ಲೋಗ ಮೇಲೆ ಮೇಲೆ ಹತ್ತು ಮಾತಾಡ್ ಲೋಗ.
ಇಲ್ಲ, ದಾವಣಗೆರೆ ಜಿಲ್ಲೆ ಭಾಳ ದೊಡ್ಡ ಸಮಾಜ ಇದೆ, ಮತ್ತು ಮಾಜಿ ಶಾಸಕರ ಸುಪುತ್ರರಾದ ಡಾಕ್ಟರ್ ರವಿಕುಮಾರ್ ಕೊಡ್ರಿ ಅಂತ ನಾವು ಹೇಳಿದ್ವಿ.
ಹಾಂ ಓಕೆ
ಈ ಬಾರಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು, ನಮ್ಮೆಲ್ಲರ ಕನಸಿದೆ, ಅದನ್ನು ನನಸು ಮಾಡೋಕ್ಕೆ ನಾವೆಲ್ಲ ಸಿದ್ಧರಾಗಿದ್ದೀವಿ.
ಸರ್, ಹಿಂಗೆ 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 ಸ್ಟ್ರೈಟ್ ನೋಡ್ಕೊಂಡು ಮಾತಾಡಿ ಹಿಂಗೆ.
ನಾವೆಲ್ಲ ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳು ಆಗ್ಬೇಕಂತ ನಮ್ಮೆಲ್ಲರ ಅಪೇಕ್ಷೆ ಇದೆ. ಚನ್ನಗಿರಿ, ಹೊನ್ನಾಳಿ, ದಾವಣಗೆರೆ ಉತ್ತರ, ದಕ್ಷಿಣ, ಹರಪನಹಳ್ಳಿ, ಜಗಳೂರು
ಅದು ಮ್ಯಾಲೆ ಮಾಡ್ಕೊಂಡು ಒಂಚೂರು.
ಒಳಗೊಂಡಂತೆ ನಾವು ಒಟ್ಟಾಗಿ ಸೇರಿ ತೀರ್ಮಾನ ಮಾಡಿದ್ವಿ. ನಿನ್ನೆ ದಿವಸ ಪಟ್ಟಿ ಬಿಡುಗಡೆ ಆಗಿದೆ. ನಾವು ನಿನ್ನೆ ರಾತ್ರಿ ಸುಮಾರು 8, 8:30, 9 ಗಂಟೆಗೆ ಸಭೆ ಸೇರಿ ಮುಖಂಡರು ಇವತ್ತು ತುರ್ತಾಗಿ ಒಂದು ಸಭೆ ಮಾಡ್ಬೇಕಂತ ಸೇರಿದ್ದೀವಿ. ನಾವಿನ್ನೂ ಸಮಾಲೋಚನೆ ಮಾಡಿಲ್ಲ. ಹಿರಿಯರ ರವೀಂದ್ರನಾಥ್ ಜೊತೆ ಎಲ್ಲ ಸಮಾಲೋಚನೆ ಮಾಡಿ ಮುಂದಿನ ವಿಷಯಗಳನ್ನ ನಾವು ತಿಳಿಸ್ತೀವಿ. ಕರುಣಾಕರ್ ರೆಡ್ಡಿಯವರು ಊರಲ್ಲಿಲ್ಲ, ಅವ್ರ ಕಡೆಯಿಂದಲೇ ಜನ ಬಂದಿದ್ದಾರೆ. ಒಂದು ನಮ್ಮೆಲ್ಲರ ಅಪೇಕ್ಷೆ ಇದೆ, ಈಗ ಬದಲಾವಣೆ ಆಗಬೇಕು, ನೋಡೋಣ ನಾವೆಲ್ಲ ಸೇರಿ.
ನಿಮ್ಮ ಒತ್ತಾಯ ಏನು ಸರ್?
ಈಗ ಈ ಸಭೆ ನಾವಿನ್ನೂ ನಿರ್ಧಾರ ಮಾಡಿಲ್ಲ, ಸಭೆ ಸೇರ್ತೀವಿ ಒಳಗಡೆ, ಅದಕ್ಕೆ ಹೇಳಿದ್ದು ಸಭೆ ಸೇರಿ ನಿರ್ಧಾರ ಮಾಡಿ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಹೇಳ್ತೀವಿ.
ಸರ್, ಒತ್ತಾಯ ನಿಮ್ದು ಏನ ಇಡೀ ರಾಜ್ಯದ ಏನು ಅನ್ಸೈತೆ ಸರ್? ಇಡೀ ರಾಜ್ಯದ ಒಂದು 20 ಕ್ಷೇತ್ರ ಕೊಟ್ಟಾರಲ್ಲ, ಅದ್ರಾಗೆ
ನಾವು ಸದ್ಯಕ್ಕೆ ಚರ್ಚೆ ಮಾಡೋಕ್ಕೆ ಇಚ್ಛೆ ಪಡಲ್ಲ. ದಾವಣಗೆರೆ ಚರ್ಚೆ ಮಾಡ್ಬೇಕಂತ ಸೇರಿದ್ದೀವಿ, ನಿರ್ಧಾರವನ್ನು ಪ್ರಕಟಣೆ ಮಾಡ್ತೀವಿ.
ಸರಿ ಸರ್.
ಬಂಡಾಯ ನಾವಲ್ಲ, ಬಂಡಾಯ ನಾವು ಒರಿಜಿನಲ್ BJP, ನಾವ್ಯಾಕೆ ಬಂಡಾಯ ನಮ್ಮ ಅಂದರೆ ಈ ದಾವಣಗೆರೆ ಜಿಲ್ಲೆಯಲ್ಲಿ BJP ಕಟ್ಟಿ ಬೆಳೆಸಿದ್ದೆ ರವೀಂದ್ರನಾಥ್. ಎಲ್ಲ ನಾವೆಲ್ಲ ಕಾರ್ಯಕರ್ತರ ಮುಖಂಡರು ಜೊತೆಗಿದ್ವಿ, ಇದು ಬಂಡಾಯ ಅಲ್ಲ.
ಸರ್, ನಿಮ್ಮ ಒತ್ತಡಕ್ಕೆ ಏನಾದ್ರು ಮಣಿಲ್ಲ ಸರ್ ನೀವು?
ಈಗ ಮಾತಾಡ್ತೀವಿ, ಮಾತಾಡಿ ವಿಷಯ ಹೇಳ್ತೀವಿ ನಾವೆಲ್ಲ ಸಮಾಲೋಚನೆ ನೋಡಿ.
ನಿಮ್ಮ ಬೇಡಿಕೆ ಅಭ್ಯರ್ಥಿ ಬದಲಾವಣೆ ಮಾಡ್ಬೇಕಂತ ಸರ್, ಒತ್ತಡಕ್ಕೆ
ನಿನ್ನೆ ಒಂದು ನಿಮಿಷ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಿನ್ನೆ ನಾವೆಲ್ಲ ತಡ ಬಂದು ಬೆಂಗಳೂರಿಂದ ಬಂದು ಸೇರಿ ಸುಮಾರು 8:30 9 ಗಂಟೆಗೆ ಇವತ್ತು ಬೆಳಗ್ಗೆ ಸೇರ್ಬೇಕಂತ ನಿರ್ಧಾರ ಮಾಡಿದ್ದೀವಿ. ಇನ್ನೂ ಯಾವುದೂ ಅಂತಿಮ ಚರ್ಚೆ ಆಗಿಲ್ಲ. ಸಮಾಲೋಚನೆ ಮಾಡಿ ನಮ್ಮ ನಿರ್ಧಾರವನ್ನು ಪ್ರಕಟಣೆ ಮಾಡ್ತೀವಿ.
ಮೋದಿ ಪ್ರಧಾನಿ ಆಗಿದ ನೆಲೆಯಲ್ಲಿ ಎಲ್ಲರೂ ಕೈ ಜೋಡಿಸ್ತಾರೆ ಅನ್ಕೊಂಡು ವಿಶ್ವಾಸದಲ್ಲಿದ್ದಾರೆ.
ಮಾತಾಡ್ತೀವಿ. ಮಾತಾಡ್ತೀವಿ.
ಅಲ್ಲ, ನಿಮ್ಮ ಒತ್ತಡಕ್ಕೆ ಮಣಿಲಿಲ್ಲ ಅಂದ್ರೆ ಏನು ಬೇರೆ ತೀರ್ಮಾನ?
ಹಾಂ, ಮಾತಾಡಿ.
ಅಣ್ಣ, ಇನ್ನೂ ನಾವು ಚರ್ಚೆ ಮಾಡಿ ನಿಮಗೆ ಮಾಧ್ಯಮ ಸ್ನೇಹಿತರಿಗೆ ನಾವೇ ನಿಮ್ಮನ್ನು ಕರೆದೀವಿ. ಖಂಡಿತ ನಿಮಗೆ ವಿಷಯ ತಿಳಿಸ್ತೀವಿ.
ಓಕೆ.
ಈ ಚರ್ಚೆ ಮಾಡಿ ಅದನ್ನು ಹೇಳ್ತೀವಿ.
ಹೊಸ ಮುಖನಲ್ಲ
ಚರ್ಚೆ ಮಾಡಿ, ನಾವು ಇನ್ನೂ ಚರ್ಚೆನೇ ಇಲ್ಲ.
ಆಯ್ತು sir.
Okay sir, okay.
Sir, ಆಯ್ತು ಆಯ್ತು ಸರ್, ಮೀಟಿಂಗ್ ಮಾಡಿ ಬರ್ರಿ.
ನೋಡಿ, ಒಂದು ನಾವ್ಯಾರು ಬಂಡಾಯ ಅಲ್ಲ, ನಾವೆಲ್ಲ ಒರಿಜಿನಲ್ ಬಿಜೆಪಿನೇ.
ಹಾಂ,
ಏನೇ ಹೊಸ ಮುಖ ಕೊಡ್ಬೇಕಂತ ಇದ್ದು, ಕುಟುಂಬ ರಾಜಕಾರಣ ಇಲ್ಲ ಅಂತ ನಮಗೆ ವಿಶ್ವಾಸ ಇತ್ತು, ಆಗಿದೆ. ನೋಡಿ, ಚರ್ಚೆ ಮಾಡ್ತೀವಿ,
ಆಯ್ತು.
ಚರ್ಚೆ ಮಾಡ್ತೀವಿ, ನೋಡೋಣ, ಮಾತಾಡ್ತೀವಿ,
ಹಾಂ,
ಏಯ್ ಸರ್ ಸರ್,
ಮಾತಾಡ್ತೀವಿ, ಖಂಡಿತ ಮಾತಾಡ್ತೀವಿ. ಒಂದು ಏನಾಗಿದೆ, ಇವರು ಸ್ವಯಂ ಘೋಷಿತ ನಾಯಕರು ಬಿಂಬಿಸಿದ್ದಾರೆ.
ನೀವು ವಿಡಿಯೋ ತೆಗಿತಾ ಇದೆಯಾ ಏನು?
ಈಗ ನಮ್ಮ ಹೋರಾಟ ಕಾಂಗ್ರೆಸ್ ವಿರುದ್ಧ, ಯಾವುದೇ ವ್ಯಕ್ತಿ ವಿರುದ್ಧ ಅಲ್ಲ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು, ಕಾಂಗ್ರೆಸ್ಸಿನ ವಿರುದ್ಧ ಹೋರಾಟ ನಮ್ಮದು. ಇವರು ಏನು ಮಾಡಿದ್ರು, ನಮ್ಮನ್ನು ಬಿಟ್ಟರೆ ಯಾರಿಲ್ಲ ಜಿಲ್ಲೆ ಒಳಗೆ, ಶಾಮನೂರು ಕುಟುಂಬದ ನಮ್ಮನ್ನು ಬಿಟ್ಟರೆ ಯಾರಿಲ್ಲ, ದಾವಣಗೆರೆ ಜಿಲ್ಲೆಯಲ್ಲಿ BJPಲಿ ಗಂಡಸರು ಯಾರಿದಾರಂತ ಇವರಿಗೆ ಬಿಂಬಿಸ್ಕೊಂಡು ರಾಷ್ಟ್ರೀಯ ನಾಯಕರಿಗೆ ತಪ್ಪು ಮಾಹಿತಿಯನ್ನು ಕೊಟ್ಟರು. ಚರ್ಚೆ ಮಾಡ್ತೀವಿ.
ಆಯ್ತು.
ಸರ್, ಆಯ್ತು, ಮಾಡ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.